ಹೊರ್ಗಡೆ ಸರಿಯೋ ಚಾನ್ಸಸ್ ಕಡಿಮೆ ಅನಿಸುತ್ತೆ ಯಾಕಂದರೆ ರಸ್ತೆಯಿಂದ ಆ ಕಡೆ ದಾರಿ ಇರಲಿಲ್ಲ ಈ ಎಡಗಡೆ ಕಲ್ಲು ವಿಂಡೋ ಗ್ಲಾಸ್ ಯಾರಿಗೇನು ತೊಂದರೆ ಆಗಿದೆ ನಮ್ಮ ಚಾಲಕನ ಬಸ್ಸಲ್ಲಿ ಅಂತ ಹೇಳ್ತಾರೆ ಪ್ರಯಾಣಿಕರಾಗ ಯಾರು ಬಸ್ಸಲ್ಲಿ ಒಳಗೆ ಇರಲಿಲ್ಲ ನಿಂತಿ ತಷ್ಟೇ ಇದು ಎಡಗಡೆ ಒಂದು ಟಿಕ್ಕಿ ಗಾಜಿಗೆ ಒಂದು ಗ್ಲಾಸ್ ಬಸ್ಟ್ ಆಗಿದೆ ಸೊ ಈಗ ಸ್ಟೇಷನ್ ಹೋಗಿದ್ದಾರೆ ಚೆಕ್ ಮಾಡಲಿಕ್ಕೆ ಸೊ ಏರ್ ಬಸ್ ಬಿಸಿಲಿದೆ ಆಗಿದೆ ಅಂತ ಕೂಡ ಒಂದು ಇನ್ನಕ್ಕೆ ಇನ್ನೊಬ್ರು ಕಲಿಸ್ತಿರೋ ಬಟ್ ಅದು ರಸ್ತೆಯಿಂದ ಚಾನ್ಸಸ್ ಕಡಿಮೆ ಬಸ್ ಇಬ್ಬರೇ ನಮ್ಮವ್ರಿಬ್ರೇ ಯಾರಿಗೇನು ತೊಂದರೆ ಆಗಿಲ್ಲ ಕಾಶಿ ಯಾರು ಇರಲಿಲ್ಲ ಸೊ ಹಾಗಾಗಿ ಇದನ್ನು ನಾವು ಇನ್ನೂ ಪರಿಶೀಲನೆ ಮಾಡಬೇಕಾಗ್ತದೆ ಎಕ್ಸಾಕ್ಟ್ ಏನಾಗಿರುತ್ತೆ ಸಿ ಸಿ ಟಿ ಫುಟೇಜ್ ಚೆಕ್ ಮಾಡ್ತೀವಿ ಸೊ ಎಸ್ ಪಿ ಸಾಹೇಬರು ಅವರು ಬಂದು ಹೋಗಿರಲಿಲ್ಲ ಅವರು ಅದನ್ನು ಪರಿಶೀಲನೆ ಮಾಡಿ ಅಂತ ಹೇಳಿದ್ದಾರೆ ಅದ್ರ ಏರ್ ಬಸ್ಟ್ ಆರ್ ಬೇರೆ ಯಾವ ಥರ ಆಗಿದೆ ಅದೊಂದು ಬಗ್ಗೆ ನಾವು ಇನ್ನೂ ಪರಿಶೀಲನೆ ಮಾಡಿ ಬೆಳಗ್ಗೆ ಆಪರೇಟ್ ಇರಲಿಲ್ಲ ನಾವು ಹದಿನೈದು ಬಸ್ ಆಪ್ರೇಟ್ ಮಾಡಿದ್ವಿ ಡಿಪೋದಿಂದ ಅವರು ಬಂದಿದ್ದು ಮುದು ಮುಳುಬಾಗಿಲು ಹೋಗಬೇಕಾಗಿತ್ತು ಸೊ ಪಕ್ಕದ ಪ್ಲಾಟ್ಫಾರ್ಮಲ್ಲಿ ನಿಲ್ಲಿಸಿದ್ರು ಅವರು ಸೊ ಅವರು ಬ್ರೇ ಇದ್ದಾಗ ಈ ಥರ ಗಟ್ಟಿಯಾಗಿದೆ ಅಂತ ಹೇಳ್ತಾ ಇದ್ದಾರೆ ಸೊ ವೆದರ್ ಇಟ್ ಈಸ್ ಸ್ಟೋನ್ ಥ್ರೋ ಅನ್ನೋದು ನಮ್ಗೆ ಕನ್ಫರ್ಮ್ ಆಗ್ತಾ ಇಲ್ಲ ಯಾಕಂದ್ರೆ ಅಲ್ಲಿ ನಾವು ಫುಟೇಜ್ ಚೆಕ್ ಮಾಡ್ಬೇಕಾಗಿದೆ ಸೊ ಏರ್ ಬಸ್ಟ್ ಅಂತ ಒಂದು ಆಪ್ಷನ್ ಇದೆ ಬಿಸಿಲಿಗೆ ನಿಂತಿದಾಗ ಏನು ಅಂತ ಹೇಳ್ಬಿಟ್ಟು ಅದು ನಾವು ಇಲ್ಲ ಖಂಡಿತ ಬಲವಂತ ಏನಿಲ್ಲ ಈಗ ಅವರು ನಮ್ಮ ಖಾಸಗಿ ಚಾಲಕರಿದ್ದಾರೆ ಮತ್ತೆ ನಮ್ಮ ಇವರು ಇದ್ದಾರೆ ನಮ್ಮ ಹೊಸ ಸಿಬ್ಬಂದಿ ಕೂಡ ಇದ್ರು ಬೇರೆಯವರು ಅವ್ರು ಹೋಗಿದ್ದಾರೆ ಸೊ ಅವರಿಗೆ ನಾವು ಈಗ ಸಿ ಈಗ ತಾವು ನೋಡ್ತಾ ಇದ್ರಿ ಇದುವರೆಗೆ ಏನು ಘಟನೆಗಳೇನು ಆಗಿರಲಿಲ್ಲ ಇದು ನಿಂತ ಕಡೆ ಆಗಿದೆ ಅಂತ ಹೇಳಿದ್ದಾರೆ ರಸ್ತೆ ಆಗಿಲ್ಲ ಇದು ಬಸ್ ಸ್ಟ್ಯಾಂಡ್ ಅಲ್ಲಿ ಆಗ ನಿಂತ ಕಡೆ ಏರ್ ಬಸ್ ಆಗಿರೋ ಚಾನ್ಸ್ ಇರಬಹುದು ಅಥವಾ ಅವ್ರು ಏನು ಹೇಳಿದ್ದಾರೆ ಅದನ್ನು ಅದನ್ನು ಪರಿಶೀಲನೆ ಮಾಡ್ತೀವಿ ಬಂದು ಅಲ್ಲ ಅವರು ಒಳಗೆ ಕೂತಿದ್ವಿ ನಾವು ಸಡನ್ನಾಗಿ ನಮಗೆ ಒಂದು ಪಟ್ಟಂಥ ಶಬ್ದ ಬಂತು ಒಂದು ವಿಂಡೋ ಗ್ಲಾಸ್ ಹೊಡಿತು ಅಂತ ಹೇಳಿದ್ದಾರೆ ಅವ್ರಿಗೂ ನಾವೀಗ ಅದನ್ನು ಕೇಳಿದ್ವಿ ಹೇಗಾಯ್ತಪ್ಪ ಅಂದ್ರೆ ಇಬ್ಬರೇ ಬಸ್ಸಲ್ಲಿ ಕೂತಿದ್ವಿ ಅಂತ ಹೇಳಿದ್ದಾರೆ ಸೊ ಹಾಗಾಗಿ ಎಲ್ಲಿಂದ ಬಂತು ನಮಗಿನ್ನೂ ಕ್ಲಾರಿಟಿ ಇಲ್ಲ ಹಾಗಾಗಿ ಅದನ್ನ ಸಿ ಸಿ ಟಿ ಫುಟೇಜ್ ಚೆಕ್ ಮಾಡ್ತೀವಿ ಮತ್ತೆ ಇದೇನು ಏರ್ ಬಸ್ ಅಂತ ಒಂದು ಕೆಲಸ ಆಗುತ್ತೆ ಬಿಸಿಲಾಗಿದ್ದ ಕೆಲಸ ಆಗುತ್ತೆ ಸೊ ವಿಚ್ ಇಸ್ ದ ಎಕ್ಸಾಕ್ಟ್ ರೀಸನ್ ಅಂತ ನಾವು ಚೆಕ್ ಮಾಡಬೇಕಾಗ್ತದೆ ಕೊನೆಯ ವರ್ಷ ಯಾರಿಗೂ ಹಾಗೇನಿಲ್ಲ ಸಿ ಪ್ರಾಣಪತ್ರಿಕೆ ಅಂತ ಯಾರು ಏನಿಲ್ಲ ಅಲ್ಲ ಅವ್ರು ಹೇಳ್ಬೋದು ಅದು ಅವರು ಕ್ಲೈಮ್ ಮಾಡಬಹುದು ಬಟ್ ನಮಗದೇ ಅನಿಸ್ಲಿ ಯಾಕಂದ್ರೆ ಈಗ ಪೊಲೀಸ್ನವರು ಪೊಲೀಸನವರು ಇದ್ದಾರೆ ನಾವು ಫೀಲ್ಡಲ್ಲಿ ಇದ್ದೀವಿ ನಾವು ಅವ್ರಿಗೆ ಡ್ಯೂಟಿ ಮಾಡಿ ಸಕಾರ ಅಂತ ಹೇಳಿದ್ದೀವಿ ಬೇರೆಯವ್ರಿಗೆ ನಮ್ಮ ಮಧ್ಯ ಬಸ್ಸಿಗೆ ಓಡಾಡ್ತಿದ್ದೀವಿ ಇಲ್ಲಿ ಸೊ ಖಾಸಗಿ ಬಸ್ಸು ಬೇರೆ ಅವರು ಆಚರಣೆ ಅವ್ರು ಮಾಡ್ತಾ ಇದ್ದಾರೆ ಸೊ ಆ ಥರದ್ದೇನಿಲ್ಲ ಸೊ ಅವರು ಏನಾಗಿದೆ ನಾವು ಚೆಕ್ ಮಾಡ್ತೀವಿ ಅಲ್ಲ ಈ ಥರ ಆಗಿದೆ ಅಂತ ಘಟನೆ ಕೊಡ್ತೀರ ಅಷ್ಟೇ ಈ ಥರ ಸಂಭವಿಸಿದೆ ಘಟನೆ ಅಂತ ಅದು ಮತ್ತೆ ಈಗ ಪೊಲೀಸರು ಅವರು ಬಂದು ನೋಡ್ತಾರೆ ಸೊ ನಾವು ಫುಟೇಜ್ ನೋಡ್ತೀವಿ ವೆದರ್ಟಿಸ್ ಏರ್ ಬಸ್ ಕೂಡ ಒಂದು ಆಪ್ಷನ್ ಅಂತ ಇರುತ್ತದೆ ಸೊ ನಾವು ಅದನ್ನು ಪರಿಶೀಲ ಅಲ್ಲ ಇದು ನಾವು ಇನ್ನು ಮುಂದೆ ಗೊತ್ತಾಗುತ್ತೆ ನಮಗೆ ಈ ಸದ್ಯಕ್ಕೆ ಚಾನ್ಸಸ್ಸೇ ಮೂರು ಇರಬೇಕಲ್ವಾ ಒಂದು ಅವರು ಅಥವಾ ಒಂದು ಬೇರೆಯವರು ಅಪರಿಚಿತರು ಒಂದು ಏರ್ ಬಸ್ ಮೂರು ಆಪ್ಷನ್ ಇದೆ ಯಾವುದೊಂದು ಆಗಿರಬೇಕು ಅದನ್ನು ಚೆಕ್ ಮಾಡಿ ಅಲ್ಲಿವರೆಗೂ ಏನಿಲ್ಲ ಅದೇನಿಲ್ಲ ಏನಿಲ್ಲ ಸ್ಪರ್ಧಿ ಕೊಡ್ಲಿಕ್ಕೆ ಹೋಗಿದೆ ಅಷ್ಟೇ